ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ರಾಮನಿಗೆ ಮುಂದೆ ಮಾಡಬೇಕಾದ ಕಾರ್ಯವನ್ನು ತಿಳಿಸಿದುದು ಎಂಬ 66ನೆಯ ಸರ್ಗಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಅತಿ ಶೀಘ್ರ ಕೋಪಿಯಾದಂತಹ ಲಕ್ಷ್ಮಣನೇ ಸ್ವತಃ ಶ್ರೀರಾಮನಿಗೆ ಸಮಾಧಾನವನ್ನು ಹೇಳುತ್ತಾ, ಯಾರೋ ಒಬ್ಬ ರಾಕ್ಷಸನು ಸೀತೆಯನ್ನು ಅಪಹರಿಸಿದಂತೆ ಮತ್ತೊಬ್ಬ ಯಾರೋ ಆತನೊಡನೆ ಯುದ್ಧವನ್ನು ಮಾಡಿದಂತೆ ಕಾಣುತ್ತದೆ. ಆದರೆ ಯುದ್ಧವನ್ನು ಮಾಡಿದವರ ಚಿಹ್ನೆಗಳೊಂದು ಇಲ್ಲಿ ಕಾಣುತ್ತಿಲ್ಲ, ಅದನ್ನು ಹುಡುಕೋಣ. ಅಂದರೆ ಇಲ್ಲಿ ಜಟಾಯುವಿನ ಹೆಜ್ಜೆ ಗುರುತುಗಳಾಗಲಿ ಅಥವಾ ಬೇರೆ ಯಾವುದೇ ಚಿಹ್ನೆಗಳಾಗಲಿ ಕಾಣಿಸದೇ ಇರುವುದರಿಂದ ಅದನ್ನು ಹುಡುಕಬೇಕಾಗಿದೆ ಎಂದು ಲಕ್ಷ್ಮಣನು ರಾಮನಿಗೆ ತಿಳಿಸುತ್ತಾನೆ. ಹೀಗೆ ದುಃಖಿತನಾಗಿ ದಿಕ್ಕಿಲ್ಲದವನಂತೆ ಪ್ರಲಾಪಿಸುತ್ತಾ ಮನಸ್ಸಿನಲ್ಲಿ ನೆಮ್ಮದಿಯಿಲ್ಲದೆ ಮೈಮರೆತಿರುವ ರಾಮನನ್ನು ಲಕ್ಷ್ಮಣನು ಒಂದು ಮುಹೂರ್ತ ಕಾಲದವರೆಗೆ ಸಮಾಧಾನ ಮಾಡಿ ಅವನ ಪಾದಗಳೆರಡನ್ನು ಹಿಡಿದು ಪ್ರಾರ್ಥಿಸುವನು. ಅಣ್ಣ, ಪೂರ್ವದಲ್ಲಿ ಅನೇಕ ದೇವತೆಗಳು ಒಂದಾಗಿ ಸೇರಿ ಎಷ್ಟೋ ಪ್ರಯಾಸಪಟ್ಟು ಅತಿ ಭೋಗ್ಯವಾದ ಅಮೃತವನ್ನು ಸಂಪಾದಿಸಿದರು. ನಮ್ಮ ತಂದೆಯಾದ ದಶರಥ ರಾಜನಾದರು ತಾನೊಬ್ಬನೇ ವ್ರತೋಪವಾಸಾದಿಗಳಿಂದ ಎಷ್ಟು ದೇಹ ಪ್ರಯಾಸಪಟ್ಟು ಅಶ್ವಮೇಧಾದಿ ಯಾಗಗಳನ್ನು ನಡೆಸಿ ಲೋಕಭೋಗ್ಯವಾದ ನಿನ್ನನ್ನು ಪಡೆದನು. ಪುತ್ರ ರತ್ನವೆನಿಸಿಕೊಂಡ ನಿನ್ನ ಗುಣಗಳಲ್ಲಿಯೇ ಆತನು ಬದ್ಧನಾಗಿ ಕೊನೆಗೆ ನಿನ್ನ ವಿಯೋಗದಿಂದಲೇ ದೇವತ್ವವನ್ನು ಹೊಂದಿಬಿಟ್ಟನು. ಈ ವಿಷಯವನ್ನು ಭರತನೇ ಬಂದು ನಮಗೆ ಸ್ಪಷ್ಟವಾಗಿ ತಿಳಿಸಿರುವನಲ್ಲವೇ? ಎಲೈ ಕಕುಸ್ಥ ವಂಶ ಶಿಖಾಮಣಿಯೇ, ಲೋಕೈಕ ಧೀರನಾದ ನೀನೇ ಈ ದುಃಖವನ್ನು ಸಹಿಸಲಾರದಿದ್ದರೆ ಅಲ್ಪ ಬಲವುಳ್ಳ ಪ್ರಾಕೃತನಾದ ಬೇರೆ ಯಾವನು ತಾನೇ ದುಃಖವನ್ನು ಸಹಿಸಬಲ್ಲನು? ಎಲೈ ಪುರುಷ ಶ್ರೇಷ್ಠನೇ, ನೀನು ಈ ದುಃಖವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿನ್ನ ವೀರ್ಯದಿಂದ ಈ ಲೋಕವನ್ನು ದಹಿಸಬೇಕೆಂದಿರುವ ಪಕ್ಷದಲ್ಲಿ ಅದರಿಂದ ಪೀಡಿತರಾದ ಜನರು ಇನ್ನೆಲ್ಲಿ ಹೋಗಿ ಯಾರಲ್ಲಿ ಮೊರೆ ಹೋಗುವರು? ಅವರಿಗೆ ಬೇರೆ ದಿಕ್ಕಾರು? ಹೀಗೆ ಸುಖ ದುಃಖಗಳನ್ನು ಆಗಾಗ ಅನುಭವಿಸಬೇಕಾದುದು ಲೋಕ ಸ್ವಭಾವವೇ ಹೊರತು ಬೇರೆಯಲ್ಲ. ಪೂರ್ವದಲ್ಲಿ ನಹುಷ ಪುತ್ರನಾದ ಯಯಾತಿಯು ಇಂದ್ರಲೋಕವನ್ನು ಹೊಂದಿಯು ತನ್ನ ಅಕೃತ್ಯದಿಂದ ಆ ಲೋಕದಿಂದ ಜಾರಿ ದುಃಖಕ್ಕೀಡಾದನು. ಅದು ಹಾಗಿರಲಿ, ನಮ್ಮ ತಂದೆಗೆ ಪುರೋಹಿತನಾಗಿ ಮಹರ್ಷಿ ಎನಿಸಿಕೊಂಡ ವಸಿಷ್ಠನು ಕೂಡ ಮಹಾ ತೇಜಸ್ವಿಗಳಾದ 100 ಮಕ್ಕಳನ್ನು ಪಡೆದಿದ್ದನಲ್ಲವೇ? ಅವರೆಲ್ಲರೂ ತಮ್ಮ ಅವಿನಯದಿಂದಲೇ ಏಕಕಾಲದಲ್ಲಿ ವಿಶ್ವಾಮಿತ್ರನ ಕೋಪಕ್ಕೆ ಪಾತ್ರರಾಗಿ ಹತರಾದರು.
ಮತ್ತು ಎಲೈ ಸತ್ಯಸಂಧನೆ, ಲೋಕಮಾತೆ ಎನಿಸಿಕೊಂಡು ವಿಷ್ಣುದೇವನಿಗೆ ಪತ್ನಿಯಾಗಿ ತ್ರೈಲೋಕ್ಯ ನಮಸ್ಕೃತೆಯಾದ ಈ ಭೂದೇವಿಗೂ ಕೂಡ ಆಗಾಗ ಚಲನವುಂಟಾಗುವುದು. ಲೋಕದಲ್ಲಿ ಧರ್ಮ ಪ್ರವರ್ತಕರೆನಿಸಿಕೊಂಡು ಸಮಸ್ತ ಜಗತ್ತಿಗೂ ಆಧಾರಭೂತರಾಗಿ ಈ ಮೂರು ಲೋಕಕ್ಕೂ ಕಣ್ಣಿನಂತಿರುವ ಸೂರ್ಯ ಚಂದ್ರರು ಕೂಡ ಆಗಾಗ ಗ್ರಹಣವೆಂಬ ಬಾಧೆಯನ್ನು ಹೊಂದುತ್ತಿರುವರು. ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಎಲೈ ಪುರುಷ ಶ್ರೇಷ್ಠನೇ, ಎಷ್ಟೇ ದೊಡ್ಡ ಪ್ರಾಣಿಗಳಾಗಿದ್ದರು, ಎಷ್ಟೇ ಪ್ರಸಿದ್ಧ ಪುರುಷರಾಗಿದ್ದರು, ರಾಜಾಧಿರಾಜರಾಗಿದ್ದರೂ ಸಮಸ್ತ ಭೂತಗಳಿಗೂ ಅಂತರ್ಯಾಮಿಯಾದ ದೈವದ ಸಂಕಲ್ಪವನ್ನು ತಪ್ಪಿಸಿಕೊಳ್ಳಲಾರರು. ಇಂದ್ರಾದಿ ದೇವತೆಗಳಿಗೂ ಕೂಡ ಅವರವರ ನಯಾನಯಗಳ ಮೂಲಕವಾಗಿಯೇ ಬಂದೊದಗುವ ಸುಖ ದುಃಖಗಳು ತಪ್ಪಿದುದಲ್ಲವೆಂದು ಕೇಳಿರುವೆವು. ಆದುದರಿಂದ ಎಲೈ ಪುರುಷ ಸಿಂಹನೇ, ಈಗ ನೀನು ದುಃಖಿಸಬಾರದು. ನೀನಾದರೂ ಪಾಪ ವಿದೂರನು, ಇದರ ಮೇಲೆ ಮಹಾವೀರನು. ಆದುದರಿಂದ ಈ ಸೀತೆಯು ನಷ್ಟಳಾಗಿದ್ದರು ಅಥವಾ ಅವಳನ್ನು ಯಾರಾದರೂ ಅಪಹರಿಸಿಕೊಂಡೇ ಹೋಗಿದ್ದರು, ಅದಕ್ಕಾಗಿ ನೀನು ಇತರ ಪ್ರಾಕೃತ ಜನರಂತೆ ದುಃಖಿಸುವುದು ಉಚಿತವಲ್ಲ. ರಾಮ, ಎಷ್ಟೇ ಕಷ್ಟಗಳು ಬಂದರೂ ತತ್ವಜ್ಞಾನವುಳ್ಳ ನಿನ್ನಂಥವರು ಹೀಗೆ ದೈನ್ಯದಿಂದ ದುಃಖಿಸಬಹುದೇ? ಅಣ್ಣ, ಸ್ಥಿರ ಬುದ್ಧಿಯಿಂದ ನೀನೇ ಚೆನ್ನಾಗಿ ತತ್ವಗಳನ್ನು ಪರ್ಯಾಲೋಚಿಸಿ ನೋಡು. ಆಗ ಈ ಕಷ್ಟವೇಕೆ ಬಂದಿತೆಂಬುದನ್ನು ನೀನೇ ತಿಳಿಯುವೆ. ಕಾಲೋಚಿತವಾದ ಬುದ್ಧಿಯುಳ್ಳವನಿಗೆ ಸುಖ ದುಃಖಗಳ ಕಾರಣವು ತಾನಾಗಿಯೇ ತಿಳಿದು ಬರುವುದು. ಪೂರ್ವ ಕರ್ಮಗಳ ಗುಣಗಳನ್ನಾಗಲಿ ದೋಷಗಳನ್ನಾಗಲಿ ಆಪಾತದಿಂದ ಪ್ರತ್ಯಕ್ಷವಾಗಿ ತಿಳಿಯುವುದು ಯಾರಿಗೂ ಸಾಧ್ಯವಲ್ಲ. ಪೂರ್ವದಲ್ಲಿ ನಾವು ನಡೆಸಿದ ಕಾರ್ಯಗಳ ರೀತಿಯನ್ನು ನಿಶ್ಚಯಿಸುವುದು ಶಕ್ಯವಲ್ಲ. ಕರ್ಮಾನುಷ್ಠಾನವಿಲ್ಲದೆ ಫಲವು ಕಾಣುವುದೂ ಇಲ್ಲ. ನಾವು ಪೂರ್ವದಲ್ಲಿ ಮಾಡಿದ ಕಷ್ಟಗಳಿಗೆ ತಕ್ಕಂತೆಯೇ ಈಗ ಅವುಗಳ ಫಲವನ್ನು ಅನುಭವಿಸಬೇಕಾಗಿರುವುದು. ಇದಕ್ಕಾಗಿ ದುಃಖಿಸಿ ಫಲವೇನು? ಅಣ್ಣ, ನೀನೇ ನನಗೆ ಈ ತತ್ವಗಳೆಲ್ಲವನ್ನು ಅನೇಕ ವಿಧವಾಗಿ ಉಪದೇಶಿಸಿರುವೆಯಲ್ಲವೇ? ಈಗ ನೀನೇ ದುಃಖಿಸುವುದೆಂದರೇನು? ಸರ್ವಜ್ಞನಾದ ನಿನಗೆ ಬೇರೆ ಯಾರು ತಾನೇ ಉಪದೇಶಿಸಬಲ್ಲರು? ಸಾಕ್ಷಾತ್ ಬೃಹಸ್ಪತಿಯಾದರೂ ನಿನಗೆ ಉಪದೇಶಿಸುವುದಕ್ಕೆ ಶಕ್ಯನಲ್ಲ. ಮಹಾಪ್ರಾಜ್ಞನಾದ ನಿನ್ನ ಬುದ್ಧಿಯು ದೇವತೆಗಳಿಗೂ ದುರ್ಲಭವು. ಹೀಗಿದ್ದರೂ ಈಗಿನ ದುಃಖಾವೇಶದಿಂದ ನಿನ್ನ ತತ್ವಜ್ಞಾನವು ಆಯಾಸಪಟ್ಟು ಮಲಗಿರುವಂತಿದೆ.
ಅದನ್ನೇ ನಾನು ಈಗ ಎಚ್ಚರಗೊಳಿಸುವೆನೇ ಹೊರತು ಬೇರೆಯಲ್ಲ. ಎಲೈ ಇಕ್ಷ್ವಾಕು ವಂಶ ಶಿಖಾಮಣಿಯೇ, ಮನಸ್ಸಿನಲ್ಲಿ ಸಮಾಧಾನವನ್ನು ಹೊಂದು. ಸ್ವರ್ಗದಲ್ಲಿರುವ ಸಾತ್ವಿಕವಾದ ದೇವಗಂಧರ್ವಾದಿ ಪ್ರಾಣಿ ಸಮೂಹವನ್ನು ನೋಡು. ಮನುಷ್ಯ ಲೋಕದಲ್ಲಿ ಬ್ರಾಹ್ಮಣಾದಿ ಸಾಧು ಸಮೂಹದಲ್ಲಿಯೂ ದೃಷ್ಟಿಯಿಡು. ನಿನ್ನ ಮಹಾವೀರ್ಯವೇನೆಂಬುದನ್ನು ನೋಡು. ಸಮಸ್ತ ಲೋಕವನ್ನು ಕ್ಷಣ ಮಾತ್ರದಲ್ಲಿ ಭಸ್ಮ ಮಾಡುವ ನಿನ್ನ ವೀರ್ಯಾತಿರೇಕಕ್ಕೆ ಈ ಲೋಕವು ಎಷ್ಟು ಮಾತ್ರವೆಂಬುದನ್ನು ಪರ್ಯಾಲೋಚಿಸು. ಆಗ ನಿನಗೆ ಯುಕ್ತ ಯುಕ್ತವು ತೋರುವುದು. ಅಣ್ಣ, ದುಡುಕಬೇಡ. ನಿನ್ನ ಶತ್ರುಗಳಾರೋ ಅವರನ್ನು ಮಾತ್ರ ಕೊಲ್ಲುವುದಕ್ಕೆ ಪ್ರಯತ್ನಿಸು. ಈ ತ್ರೈಲೋಕ್ಯವನ್ನು, ಮೂರು ಲೋಕಗಳನ್ನು ಈಗಲೇ ಧ್ವಂಸ ಮಾಡಬೇಕೆಂದರು ನಿನಗೆ ಅದೇನು ಅಸಾಧ್ಯವಲ್ಲ. ಅದರಿಂದ ನಿನಗೆ ಬಂದ ಪ್ರಯೋಜನವೇನು? ಅಣ್ಣ, ಬೇಡ, ಈ ಕೋಪವನ್ನು ಬಿಡು. ನಿನಗೆ ವಿರೋಧವನ್ನುಂಟು ಮಾಡಿದ ಪಾಪಿ ಯಾರೆಂಬುದನ್ನು ತಿಳಿದು ಅವನನ್ನು ನಿರ್ಮೂಲವಾಗಿ ನಾಶ ಹೊಂದಿಸು ಎಂದನು. ಇಲ್ಲಿಗೆ 66ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.